ಭಾರತದ ನಂಬರ್ 1 ಮಾರುತಿ ಡೀಲರ್ ನಮ್ಮ VARUN MOTORS PVT. LTD ಇತ್ತೀಚೆಗೆ ನೆಕ್ಸಾ 20ನೇ ವರ್ಕ್ಶಾಪ್ ಅನ್ನು ಅಯ್ಯಪ್ಪ ನಗರದಲ್ಲಿ ಉದ್ಘಾಟಿಸಿತು. ಈ ಕಾರ್ಯಕ್ರಮವನ್ನು ದಕ್ಷಿಣ ವಲಯ ಸೇವಾ ಮುಖ್ಯಸ್ಥ ರವಿಶಂಕರ್ ಮುರ್ಕುಟೆ ಅವರು ಉದ್ಘಾಟಿಸಿದರು. ರಾಕೇಶ್ ಸಿಂಗ್ Rtd ACS Karnataka ರಾಜ್ಯ, ಪ್ರಭು ಕಿಶೋರ್ ವರುಣ್ ಗ್ರೂಪ್ ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ವರುಣ್ ಮೋಟಾರ್ಸ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಲೀಂ ಶೇಖ್ ಅವರು, ವರುಣ್ ಮೋಟಾರ್ಸ್ನವರದ್ದು 6 ಶೋರೂಮ್, 10 ವರ್ಕ್ಶಾಪ್ಸ್, 2 ಡ್ರೈವಿಂಗ್ ಸ್ಕೂಲ್ಸ್ ಇದೆ. ಗ್ರಾಹಕರಿಗೆ ಉತ್ತಮವಾದ ಸರ್ವಿಸ್ ನೀಡುತ್ತೇವೆ. ಇನ್ನು ಬೆಂಗಳೂರಿನಲ್ಲಿ nexa workshop ತೆರೆಯುತ್ತಿರುವುದಕ್ಕೆ ತುಂಬಾ ಖುಷಿಯಾಗಿದೆ ಎಂದು ತಿಳಿಸಿದರು. ವರುಣ್ ಗ್ರೂಪ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ವರುಣ್ ದೇವ್ ಮಾತನಾಡುತ್ತಾ, ಅಯ್ಯಪ್ಪ ನಗರದಲ್ಲಿ 20ನೇ ಟಚ್ ಪಾಯಿಂಟ್ಸ್ಗೆ ಚಾಲನೆ ನೀಡಿದ್ದೇವೆ. 2016ರಲ್ಲಿ ಕರ್ನಾಟಕದಲ್ಲಿ VARUN MOTORS ಶುರು ಮಾಡಿದ್ದೆವು. 7 ವರ್ಷಗಳಲ್ಲಿ 20 ಟಚ್ ಪಾಯಿಂಟ್ಗಳನ್ನು ಮಾಡಿದ್ದೇವೆ. ಇವೆಲ್ಲದಕ್ಕೂ ಗ್ರಾಹಕರ ಬೆಂಬಲವೇ ಕಾರಣ. ಇನ್ನಷ್ಟು ಹೆಚ್ಚು ಸರ್ವಿಸನ್ನು ನಾವು ಗ್ರಾಹಕರಿಗೆ ನೀಡಲಿದ್ದೇವೆ. ಕಾರು ಸರ್ವಿಸ್ಗೆ ಪಿಕ್ ಅಂಡ್ ಡ್ರಾಪ್ಗೆ ನಾವು ಯಾವುದೇ ಶುಲ್ಕ ವಿಧಿಸುವುದಿಲ್ಲ, ಉಚಿತವಾಗಿ ಮಾಡಿಕೊಡುತ್ತೇವೆ ಎಂದು ವರುಣ್ ಗ್ರೂಪ್ನ ವ್ಯವಸ್ಥಾಪಕ ನಿರ್ದೇಶಕ ವರುಣ್ ದೇವ್ ಅವರು ಹೇಳಿದರು.
ಎಲ್ರಿಗೂ ನಮಸ್ಕಾರ. ಸೊ VARUN MOTORS ಇವತ್ತು ನಾವು 20th touch point open ಮಾಡಿದ್ದೀವಿ ಅಯ್ಯಪ್ಪ ನಗರಲ್ಲಿ. ಸೊ 2016ರಲ್ಲಿ ನಾವು Varun Motors Karnataka ಬಂದಿದ್ದೀವಿ. So within span of 7 years 20 touch points ಮಾಡಿದ್ದೀವಿ ಅಂದರೆ, because of only customer blessings and the service what we provide to the customers. So ಅದಕ್ಕೋಸ್ಕರ last year the prestigious award Royal Platinum also ನಮಗೆ ಬಂದಿದೆ ಮಾರುತಿಯಿಂದ. ಸೊ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ನಾವು ನಂಬರ್ 1 ಇದ್ದೀವಿ ಕರ್ನಾಟಕದಲ್ಲಿ. ಸೊ ಹೀಗೆ ನಮಗೆ ಕಸ್ಟಮರ್ ಬ್ಲೆಸ್ಸಿಂಗ್ಸ್ ಬೇಕು, ಹಾಗೆ ನಾವು ಸರ್ವಿಸ್ 100% ಎನ್ಶೂರ್ ಮಾಡ್ತೀವಿ ಅಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಇಲ್ಲಿರೋ ಕಸ್ಟಮರ್ಸ್ಗೆ ಅರೌಂಡ್ 10 ಕಿಲೋಮೀಟರ್ಸ್ ರೇಡಿಯಸ್ನಲ್ಲಿ ಇಷ್ಟು ದೊಡ್ಡ ವರ್ಕ್ಶಾಪ್ ಇಲ್ಲ. ಮತ್ತು ವರ್ಲ್ಡ್ ಕ್ಲಾಸ್ ಫೆಸಿಲಿಟೀಸ್, ಹೊಸ workshop, ಆಲ್ ಟ್ರೈನ್ಡ್ ಟೆಕ್ನಿಷಿಯನ್ಸ್ ಇದ್ದಾರೆ. ಸೊ ಅದಕ್ಕೋಸ್ಕರ ನೀವು ಮತ್ತು ನಾವು ಪಿಕಪ್ ಆ್ಯಂಡ್ ಡ್ರಾಪ್ ಆಲ್ಸೋ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಸೊ ಪಿಕಪ್ ಆ್ಯಂಡ್ ಡ್ರಾಪ್ಗೆ ನಮ್ಮ ಚಾರ್ಜಸ್ ಏನು ಮಾಡಲ್ಲ ಅದಕ್ಕೆ. ಸೊ ನೀವು ನಿಮ್ಮ ಕಾರ್ ಸರ್ವಿಸ್ಗೆ ಓನ್ಲಿ ಒಂದು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಂಡು ಹ್ಯಾಪಿಗೆ ಇರ್ಬೋದು. ಸೊ ನಮ್ಮವರೇ ಎಲ್ಲ ನಿಮ್ಮ ಗಾಡಿನ ತೊಗೊಂಡು ಬಂದು ಸರ್ವಿಸ್ ಮಾಡಿ ವಾಪಸ್ ರಿಟರ್ನ್ ನಿಮಗೆ, I mean, delivery ಕೊಡ್ತಾರೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಸರ್ವಿಸ್ ಅಪಾಯಿಂಟ್ಮೆಂಟ್ನ ಬುಕ್ ಮಾಡ್ಕೊಳ್ಳಿ ಅಯ್ಯಪ್ಪ ನಗರ್ ಫ್ರಮ್ ಟುಡೇಯಿಂದ. Thank you.
Dealership opened its 20th touch point in Bangalore city. So Varun Motors has 6 showrooms, 10 workshops, 2 driving schools, 1 commercial outlet and 1 True Value in the city of Bangalore. So that is how 20 touch points. And we offer the best customer satisfaction, the best sales service experience to all our customers. So we feel with the support of the Bangalore customers and our processes, we will be very successful from Nexa Ayyappa Nagar service facility. Thank you and look forward to your support. Thank you.